DR.C.S.Raghu ಅವರು ನಮ್ಮ ಜೊತೆ ಇದ್ದಾರೆ. ಅವರ ಏರಿಯಾದಲ್ಲಿ ಗಣೇಶೋತ್ಸವ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಆಚರಣೆ ಆಗ್ತಾ ಇದೆ. ಆ ನಿಟ್ಟಲ್ಲಿ ಅವರು ಕೂಡ ಈಗಾಗಲೇ ದೇವರ ಆಶೀರ್ವಾದವನ್ನು ಪಡ್ಕೊಂಡಿದ್ದಾರೆ. ಮಾತಾಡಿಸ್ತಾ ಹೋಗ್ತೀನಿ. ಸರ್, ಹೇಗೆ ನಡೀತದೆ ತಮ್ಮ ಏರಿಯಾದಲ್ಲಿ ಗಣೇಶೋತ್ಸವ? ಏನ್ ಹೇಳಕ್ ಬಯಸ್ತೀರಿ ತಾವು?
ಇಲ್ಲಿ ಗಣೇಶ ಹಬ್ಬ ಮಾಡ್ತಾ ಇರೋದು ನಮ್ಮ ಬಕ್ಷಿ ಗಾರ್ಡನ್ನ ನನ್ನ ಅಣ್ಣ ತಮ್ಮಂದರು, ನಮ್ಮ ಯುವಕರು ನನ್ನ ಜಸ್ಟ್ ಗೆಸ್ಟಾಗಿ ಕರೆದಿದ್ದಾರೆ. ಬಂದಿದ್ದೀನಿ. ಅವರ ಪ್ರೀತಿಗೆ ಆಗಲ್ಲ ಅಂತ ಹೇಳೋಕ್ಕೆ ನನ್ನ ಕೈಲಿ ಸಾಧ್ಯವಾಗಲಿಲ್ಲ. ಯಾಕಂದರೆ ಭಾಳಷ್ಟು ಸಂದರ್ಭಗಳಲ್ಲಿ ನಂಗೆ ಭಾಳ ಕಡೆ ಗಣೇಶ ಹಬ್ಬ ಮತ್ತು ಗ್ರಾಮ ದೇವತೆಗಳನ್ನ ಆಚರಣೆ ಮಾಡುವಾಗ, ಅಣ್ಣಮ್ಮ ತಾಯಿ ಜಾತ್ರೆ ಮಾಡುವಾಗ ಆ ಸಂದರ್ಭಗಳಲ್ಲಿ ಕರೀತಾರೆ. ನಾನು ನೋಡ್ತೀನಿ ಭಾಳಷ್ಟು ಸಂದರ್ಭಗಳಲ್ಲಿ. ಬಟ್ ಈ ಸರಿ ತುಂಬ ವಿಜೃಂಭಣೆಯಿಂದ ಏನು ಇವರು ಸತತವಾಗಿ ಗಣೇಶ ಪ್ರತಿಷ್ಠಾಪನೆ ಆದಾಗಿಂದ ಗಣೇಶ ಬಿಡೋವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದು ಭಿನ್ನ ವಿಭಿನ್ನವಾಗಿ ಒಂದು ಸಂದೇಶನ ಸಾರುವಂಥ ಕಾರ್ಯಕ್ರಮ ಆಗಿತ್ತು. ಒಟ್ಟಾರೆ ಗಣೇಶ ಅಂತೇಳಿ ಬಂದಾಗ ಇಲ್ಲಿ ಜಾತಿ ಇಲ್ಲ, ಬಣ್ಣ ಇಲ್ಲ, ಗೋತ್ರ ಇಲ್ಲ, ಧರ್ಮ ಇಲ್ಲ, ಇದನ್ನೆಲ್ಲ ಮೀರಿರ್ತಕ್ಕಂಥ ಒಂದು ಹಬ್ಬನೇ ಗಣೇಶ ಹಬ್ಬ. ನಾವು ಬೈ ಬರ್ತ್ ಇಂಡಿಯನ್ಸ್, ನಾವು ಹುಟ್ಟಿನಿಂದ ಭಾರತೀಯ, ನಾವು ಹುಟ್ಟಿನಿಂದ ನಾ ಹಿಂದೂ, ನಾನು ಹಿಂದೂ ಆಗಿ ಹುಟ್ಟಿದ್ದೀನಿ, ಹಿಂದೂ ಆಗಿ ಸಾಯ್ಬೇಕಾಗಿರೋದು ಅಷ್ಟೇ ನಮ್ಮ ಕರ್ತವ್ಯ. ನಮ್ಮ ಅಪ್ಪನ ಹೆಸರೇ ನಾನು ಹೇಳ್ಬೇಕು ಹೊರತು ಪಕ್ಕದ ಮನೆ ಅಪ್ಪನ ಹೆಸರು ನಾವು ಹೇಳಲಿಕ್ಕಾಗಲ್ಲ. ನಮ್ಮ ಧರ್ಮ ಯಾವುದು ಅಂತ ಹೇಳಿದ್ರೆ ಹಿಂದೂ ಧರ್ಮ ಅಂತಲೇ ಹೇಳ್ಬೇಕು. ನಿಮ್ಮ ಅಪ್ಪ ಹೆಸರು ಹೆಂಗೆ ಹೇಳ್ತೀವಿ ನಾವು, ಅದನ್ನ ಬಿಟ್ಟು ನಮ್ಗೆ ಇನ್ಶಿಯಲ್ ಬಂದ್ಬಿಡ್ತದಲ್ಲ ಹಂಗೆ ಬೈ ಬರ್ತ್ ಹಿಂದೂಸ್ ಅಂತೇಳಿ. ಅವನು ಯಾವುದೇ ಭಾಷೆ ಆಗಿರಲಿ, ಯಾವುದೇ ಧರ್ಮದವನಾಗಿರಲಿ, ಅದಕ್ಕೂ ಮಿಗಿಲಿ ನಾವೇನು ಹೇಳ್ಬೇಕಂದ್ರೆ ಬೈ ಬರ್ತ್ ನಾವು ಭಾರತೀಯರು. ಮೂಲ ನಮ್ದೇನು ಬರ್ತದೆ, ಆ ಒಂದು ಧರ್ಮದ ಸಂಕೇತ, ಆ ಹಿನ್ನೆಲೆ, ಆ ಯುವಕರನ್ನ ಒಗ್ಗೂಡಿಸುವಂಥ ಒಂದು ಈ ಒಂದು ಕಾರ್ಯಕ್ರಮ ವೇದಿಕೆಗಳಾಗ್ತಾ ಇದೆ. ಸ್ಥಳೀಯವಾಗಿ ಯುವಕರಲ್ಲಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮಗಳಾಗ್ತಾ ಇದೆ. ಈ ಗಣೇಶ ಹಬ್ಬ ಮಾಡುವಾಗ ನೋಡಬೇಕು, ಯುವಕರೆಲ್ಲ ಒಂದ್ ಕಡೆ ಸೇರ್ಕೊಂಡಿರ್ತಾರೆ. ಒಬ್ಬ JDS ಅವನು ಇರ್ತಾನೆ, ಒಬ್ಬ ಕಾಂಗ್ರೆಸ್ ಇರ್ತಾನೆ, ಇನ್ನೊಬ್ಬ BJP ಅವನು ಇರ್ತಾನೆ, ಇನ್ನೊಬ್ಬ ಯಾರೋ ಇಂಡಿಪೆಂಡೆಂಟ್ ಪಾರ್ಟಿ ಇರ್ತಾನೆ. ಆದ್ರೆ ಗಣೇಶ ಹಬ್ಬ ಅಂತ ಹೇಳಿ ಬಂದಾಗ ಗಣೇಶ ಹೆಸರಿನಲ್ಲಿ ಒಂದು ಯುವಕರ ಸಂಘ ಕಟ್ಕೊಂಡಿರ್ತಾರೆ. ಅಲ್ಲೆಲ್ಲ ಪಾರ್ಟಿಗಳು ಬಿಟ್ಟು ಹಾಕ್ಬಿಡ್ತಾರೆ, ಎಲ್ಲರೂ ಬಂದು ಅದ್ರಲ್ಲಿ ಜಾಯ್ನ್ ಆಗ್ಬಿಡ್ತಾರೆ. ಅದರಲ್ಲಿ ವಿಶೇಷವಾಗಿ ಇವತ್ತಿನ ದಿನ ಈ ಬಕ್ಷಿ ಗಾರ್ಡನಲ್ಲಿ ಗಣೇಶ ನಾನು ಬಂದು ಭಾಗವಹಿಸಿದ್ದೀನಲ್ಲ, ಸಾರ್ವಜನಿಕರ ಹತ್ರ ಯಾರ ಹತ್ರನೂ ಚಂದ ಎತ್ತಿಲ್ಲ. ಎಲ್ಲ ಯುವಕರು ಅವ್ರ ಜೋಬಿಂದ ಹಾಕೊಂಡು ಮಾಡ್ತಾ ಇದ್ದಾರೆ. ಏನು ಇವ್ರ ಟೀಮಲ್ಲಿ ಒಂದು 40, 45 ಜನ, 50 ಜನ, 60 ಜನ ಏನಿದ್ದಾರೆ, ಅವ್ರ ಜೋಬಿಂದ ಕಾರ್ಯಕ್ರಮಗಳಿಗೆ ಇವರೇ ಸ್ವತಃ ಇವರು ದುಡ್ದಿರೋ ದುಡ್ಡನ್ನ ಹಾಕೊಂಡು ಮಾಡ್ತಾ ಇದ್ದಾರೆ. ಯಾರ ಹತ್ರನೂ ಚಂದ ಎತ್ತಿಲ್ಲ, ಯಾರ ಹತ್ರನೂ ಗಣೇಶ ಹೆಸರಿನಲ್ಲಿ ಕಾರ್ಯಕ್ರಮ ನಾವು ಮಾಡ್ತಾ ಇದೀವಿ ಅಂತೇಳಿ ಎಲ್ಲೂ ಕಲೆಕ್ಷನ್ ಮಾಡಿರೋ ಒಂದೇ ಒಂದು ಸಣ್ಣ ಎಕ್ಸಾಂಪಲ್ ಇಲ್ಲ. ಈ ರೀತಿ ಮಾದರಿ ಗಣಪತಿಗಳನ್ನ ಮಾಡಿದಾಗ ಅವ್ರಿಗೆ ಪ್ರೋತ್ಸಾಹ ಕೊಡೋದು ವಿಚಾರವಂತರು, ಪ್ರಜ್ಞಾವಂತರು ಆದ್ಯ ಕರ್ತವ್ಯ. ಈ ನೆಲೆಯಲ್ಲಿ ನಾವು ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿದ್ದೀನಿ.
Yes sir, thank you. Yes ವೀಕ್ಷಕರೇ, ಏನು ಮಾದರಿ ಒಂದು ಗಣೇಶನ್ನ ತಾವು ಈ ಒಂದು ಏರಿಯಾದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ ಎಲ್ಲರೂ ಸೇರಿ ಒಗ್ಗಟ್ಟಿನಲ್ಲಿ ಅಂತ ಹೇಳ್ತಾ ಇದ್ರು. ಹಾಗೇನೆ ಏನು ಸಾಮಾಜಿಕ ಸಂದೇಶವನ್ನು ಸಾರುವಂತಹ ಈ ಒಂದು ಗಣೇಶೋತ್ಸವ ಅದ್ದೂರಿಯಾಗಿ ನಡೀತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ಜಯಲೈಗೌಡ್, ರೆಬೆಲ್ TV, Bengaluru.